ಪ್ರಜ್ವಲ್ ದೇವರಾಜ್ ನಿಮ್ಮ ಮುಂದೆ.
ನಮ್ಮ ಗೋಡೆಕೆರೆ ಮಠ ಇರುವಂತ ಒಂದು ಶ್ರೇಷ್ಠ ಭೂಮಿಯಲ್ಲಿ ಪ್ರತಿ ಸಲ ಕಾಲಿಟ್ಟಾಗ ಮನಸ್ಸಿಗೆ ಬರುವಂತ ಒಂದು ಆನಂದನೇ ಬೇರೆ. ಏನು ಸುರೇಶ್ ಬಾಬು ಸರ್ ಅಂತ ನಾಯಕರಿರೋ ಜಾಗಕ್ಕೆ ಬಂದು ಯಾರಾದ್ರೂ ಒಬ್ರು ನಾಯಕ ಆಗೋದು ಹೇಗೆ ಗೊತ್ತಾ? ನಾವು ನಮ್ಮ ಬಗ್ಗೆ ಹೇಳ್ಕೊಳ್ಳೋದಲ್ಲ, ಊರಲ್ಲಿರೋ ಜನ ಎಲ್ಲ ನಮ್ಮ ಬಗ್ಗೆ ಹೇಳಿದಾಗ, ಒಳ್ಳೆ ವಿಷಯ ಹೇಳಿದಾಗ ಅವಾಗ ನಾವು ಕರೆಕ್ಟ್ ನಾಯಕ ಆಗ್ತೀವಿ. ಅದು ಸುರೇಶ್ ಬಾಬು ಸರ್. ನಾನು ಆ, ಬಂದಾಗಿಂದ ಅವರ ಗುಣಗಾನ ಕೇಳ್ತಾನೆ ಇದ್ದೀನಿ, ಬಹಳ ಸಂತೋಷ ಆಯಿತು. ಮೊದಲನೇ ಬಾರಿಗೆ ನಾನು ಈ ಕಬಡ್ಡಿ ಟೂರ್ನಮೆಂಟ್ಗೆ ಬಂದಿದ್ದೀನಿ. ಆದರೆ ನಲವತ್ತೊಂಬತ್ತು ವರ್ಷ ಕನ್ಸಿಸ್ಟೆಂಟಾಗಿ ಜೀವನ ಮಾಡೋದೇ ಕಷ್ಟ, ಕರೆಕ್ಟಾಗಿ ಇದ್ಕೊಂಡು ನಲವತ್ತೊಂಬತ್ತು ವರ್ಷ ಇಷ್ಟು ಜನನ ಸೇರಿಸಿ ಈ ಕ್ರೀಡೆಗೆ ಬೆಂಬಲ ಕೊಡ್ಕೊಂಡು ಆ ಇಷ್ಟು ಚೆನ್ನಾಗಿ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಬಹಳ ಖುಷಿ ಕೊಡೋ ವಿಷಯ. ಐದು ವರ್ಷಗಳಿಂದ ಮಲ್ಲಿ, ಎಲ್ಲಿ ಮಲ್ಲಿ ಮಲ್ಲಿಕಾರ್ಜುನ್ ಅವರು ಐದು ವರ್ಷಗಳಿಂದ ಈ ಕೆಲಸನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಆಡೋರ್ಗೆ ಬಂದು ನೀವು ಇಷ್ಟು ಜನ ಬೆಂಬಲ ಕೊಡ್ತೀರಲ್ಲ, ಅದು ಸೂಪರ್. ಯಾಕಂದ್ರೆ ಆಡ್ಬೇಕಾದ್ರೆ ಯಾರಾದ್ರೂ ಹಿಂದೆ ನಿಂತ್ಕೊಂಡು ನೀನು ಗೆಲ್ಬೇಕು ಅಂತ ಕಿರ್ಚಿದ್ರೆ ಮಾತ್ರ ಆಡೋ ಹುಮ್ಮಸ್ ಬರೋದು. ಅವ್ರು ಎಷ್ಟೋ ತಿಂಗಳು ಎಷ್ಟೋ ವರ್ಷಗಳು ಕಸರತ್ತು ಮಾಡಿ ರೆಡಿಯಾಗಿ ಇವತ್ತು ಇಷ್ಟು ಜನದ ಮುಂದೆ ಬಂದು ನಾವು ಗೆಲ್ಬೇಕು ಅಂತ ರೆಡಿಯಾಗಿರ್ತಾರೆ. ಆ ಟೈಮಲ್ಲಿ ನೀವು ಇಷ್ಟು ಜನ ಇಷ್ಟು ರಾತ್ರಿ ಆದ್ರೂ ಕೂಡ ಇಲ್ಲಿ ನಿಂತ್ಕೊಂಡು ಅವ್ರಿಗೋಸ್ಕರ ಇದ್ದೀರಾ ಅಂದ್ರೆ ನಿಮಗೆಲ್ಲ ನೀವೇ ಒಂದ್ಸರಿ ಚಪ್ಪಾಳೆ ಹೊಡ್ಕೊಳ್ಳಿ. ತುಮಕೂರು ಜಿಲ್ಲೆಗೆ ನನಗೆ ಸಾಕಷ್ಟು ಆ, ವರ್ಷಗಳ ನಂಟಿದೆ. ತಂದೆ ಸಾಕಷ್ಟು ಜನ ಜೊತೆ ಕೆಲಸ ಮಾಡಿದ್ದಾರೆ. ನನ್ನ ಸ್ನೇಹಿತರು, ನನ್ನ ಗೆಳೆಯರು ಸಾಕಷ್ಟು ಜನ ಇಲ್ಲಿದ್ದಾರೆ. ಬಟ್ ಈ ನಲ್ವತ್ತೊಂಬತ್ತನೇ ವರ್ಷ ಆಯ್ತು, ಐವತ್ತು ವರ್ಷಕ್ಕೆ ನನ್ನ ಕರಿಯೋದು ಮರಿಬೇಡಿ ದಯವಿಟ್ಟು. ನೀವುಗಳೆಲ್ಲ ಎಷ್ಟು ಹೃದಯವಂತರು ಅಂತ ಹೇಳ, ಈ ಬೆಂಗಳೂರಾಗ್ಲಿ ಎಲ್ಲೇ ಆಗ್ಲಿ ತೆಂಗಿನ ಸಸಿ ಹಾಕ್ಬೇಕಂದ್ರೆ ಎಲ್ಲಿ ಹಾಕ್ಬೇಕಂದ್ರೆ ಚಿಕ್ಕನಾಯಕನಹಳ್ಳಿಯಿಂದ ತಗೊಂಬನ್ನಿ, ಅಲ್ಲಿನ ತೆಂಗಿನ ಸಸಿ ಹಾಕಿದ್ರೆ ಬಹಳ ಸುಲಭವಾಗಿ ಒಡೆಯೋದು ಇಲ್ಲ, ಹಾಳು ಆಗಲ್ಲ ಅಂತ. ನಿಮ್ಮ ಮನ್ಸುಗಳು ಹಂಗೇನೆ, ಬಹಳ ಸುಲಭವಾಗಿ ಹಾಳು ಆಗಲ್ಲ. ಬಟ್ ಅದ್ರಲ್ಲಿ ನಮ್ಮನ್ನ ಇಟ್ಕೊಳ್ಳಿ, ನಮ್ಮ ಕನ್ನಡ ಚಿತ್ರರಂಗನ ಇಟ್ಕೊಳ್ಳಿ. ನಿಮಗೆ ನಮ್ಮ ಮೇಲಿರೋ ಪ್ರೀತಿಯಾಗ್ಲಿ, ಭಾಷೆ ಮೇಲಿರೋ ಪ್ರೀತಿಯಾಗ್ಲಿ, ಈ ಕ್ರೀಡೆ ಮೇಲಿರೋ ಪ್ರೀತಿಯಾಗ್ಲಿ ಯಾವಾಗ್ಲೂ ಉಳಿಸ್ಕೊಳ್ಳಿ. ಈಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಇನ್ನೇನು ಕೆಲವು ತಿಂಗಳಲ್ಲಿ ಕರಾವಳಿ ಸಿನಿಮಾ ತೆರೆ ಮೇಲೆ ಬರುತ್ತೆ.
ಹೇಗೆ? ಓಕೆ, ಮೊದಲು ಕೇಳ್ತೀನಿ, ನೀವೆಲ್ಲ ಟೀಸರ್ನ ನೋಡೋದು ಇಷ್ಟ ಆಯ್ತಾ? ಇಲ್ಲ ಬರೀ ನನ್ನ ಖುಷಿ ಪಡ್ಸಕ್ ಕೇಳ್ತಿದ್ದೀರಾ, ಇಲ್ಲ ಇಷ್ಟ ಆಗಿದ್ರೆ ಇನ್ನೂ ಸದ್ದು ಕೇಳಿಸ್ಬೇಕು ನಾನು? ಈ ಪ್ರೀತಿನ ಹೀಗೆ ಇಟ್ಕೊಳ್ಳಿ. ಈಗ ಕಬಡ್ಡಿ ಹೇಗೆ ನಮ್ಮ ಕ್ರೀಡೆ, ಕಂಬಳ ಕೂಡ ನಮ್ಮ ಕ್ರೀಡೆ. ಕರಾವಳಿ ಭಾಗದಲ್ಲಿ ತುಂಬಾ ಶ್ರೇಷ್ಠವಾಗಿ ತುಂಬಾ ಪ್ರೀತಿಯಿಂದ ನಡೆಸುವಂತ ಒಂದು ಕ್ರೀಡೆ. ನಾವು ಕ್ರೀಡೆಗಳನ್ನ ಹೀಗೆ ಇಲ್ಲಿ ನೋಡ್ತೀವಿ, ಟಿವಿಲಿ ನೋಡ್ತೀವಿ, ಬಟ್ ಅದ್ರ ಹಿಂದೆ ಒಂದು ಇಡೀ ಜಗತ್ತೇ ಇರುತ್ತೆ. ಈಗ ಇಲ್ಲಿರುವಂಥ ಅಥ್ಲೆಟ್ಸ್ ಆಗಿರ್ಬೋದು, ಇಲ್ಲ ಕಂಬಳ ಓಡುವಂಥ ರನ್ನರ್ಸ್ ಆಗಿರ್ಬೋದು, ಎಷ್ಟು ವರ್ಷಗಳ ಕಾಲ ಇವತ್ತು ಒಂದ್ ದಿವಸ ಗೆಲ್ಲೋದಕ್ಕೆ ಎಷ್ಟೋ ವರ್ಷಗಳ ಪರಿಶ್ರಮ ಇರುತ್ತೆ. ಸೊ ಕರಾವಳಿ ಆ ಕಂಬಳದ ಬಗ್ಗೆ ಒಂದು ಕತೆ. ಅದೇ ರೀತಿ ಒಂದು ಸಿನಿಮಾ ಗೆಲ್ಬೇಕಂದ್ರೆ ಎಷ್ಟೋ ವರ್ಷಗಳ ಪರಿಶ್ರಮ ಇರುತ್ತೆ. ಅದು ಗೆಲ್ಲೋದು ಇವತ್ತು ನೀವು ಇಲ್ಲಿ ಒಂದು ಟೀಮ್ ಗೆಲ್ಲುತ್ತೆ. ಬಟ್ ನಮ್ಮ ಟೀಮ್ ಕರಾವಳಿ ಗೆಲ್ಬೇಕಂದ್ರೆ ನೀವು ಇಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನ ಕರಾವಳಿನ ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಪ್ರೀತಿ ಸದಾಕಾಲ ಹೀಗೆ ಇರಲಿ. ನಮ್ಮ ತಂದೆಗೆ ಈ ಜಿಲ್ಲೆ ಎಷ್ಟು ಪ್ರೀತಿ ಕೊಟ್ಟಿದ್ಯೋ ಅದರಲ್ಲಿ ನನಗೆ ಒಂದು ಇಪ್ಪತ್ತು ಪರ್ಸೆಂಟ್ ನೀವುಗಳು ಕೊಟ್ರೆ ಸಾಕು, ಎಲ್ಲ ಹೋಗ್ಬಿಡ್ತೀನಿ ನಾನು. ಖುಷಿಯಾಗಿರಿ. ಇಲ್ಲಿರೋ ಪ್ಲೇಯರ್ಸ್ಗೆ ಎಲ್ಲರೂ ಚೆನ್ನಾಗಿ ಆಡಿ, ಹುಷಾರು, ಪೆಟ್ಟು ಮಾಡ್ಕೊಳ್ಬೇಡಿ. ನಾನು ಅದೇ ಅನ್ಕೊಂಡೆ ಕಣ್ರೋ, ಯಾಕೆ ಇನ್ನೂ ಶುರು ಮಾಡಿಲ್ಲ ನೀವುಗಳು ಅಂತ. ಇಲ್ಲಿರೋರ್ಗೆಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಾಡಿ, ಬೆಸ್ಟ್ ಆಫ್ ಲಕ್, ಖುಷಿಯಾಗಾಡಿ. ಸೋಲೋದು ಗೆಲ್ಲೋದು ಬೇರೆ, ಇಲ್ಲಿ ಬಂದು ನಿಂತಿರೋದೇ ನಿಮ್ಮ ಗೆಲುವು. ನೀವು ಇಲ್ಲಿ ಬಂದು ಆಡಕ್ ನಿಂತಿರೋದೇ ಗೆಲುವು. ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ, ದೇವರೆಲ್ರಿಗೂ ಒಳ್ಳೇದು ಮಾಡ್ಲಿ. ನಿಮ್ಮ ಬಿಡುವು ತಗೊಂಡು ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ಇನ್ನೇ ನಮ್ಮ ನಿರ್ದೇಶಕರು ಮಾತಾಡ್ತಾರೆ. ನಾಳೆ ನನಗೆ ಮತ್ತೆ ಬೆಳಿಗ್ಗೆ ಶೂಟಿಂಗ್ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿಯಿಂದ I love you, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.